ನಮಸ್ಕಾರ ಎಲ್ರಿಗೂ. ಒಂದು ಸ್ಪೂನು ಆ್ಯಪಲ್ ಸೀಡರ್ ವೆನಿಗರ್ ಜೊತೆಗೆ ಒಂದು ಗ್ಲಾಸಷ್ಟು ನಸುಬೆಚ್ಚಿನ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಈ ಡ್ರಿಂಕ್ ಜೊತೆಗೆ ನಾನು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು apple cider vinegar with mother ಇರೋದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ರಕ್ತದಲ್ಲಿರೋ ಸಕ್ಕರೆ ಮಟ್ಟವನ್ನು, ದೇಹದಲ್ಲಿರೋ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ತುಂಬಾ ಒಳ್ಳೆಯದು. ಆದರೆ ಯಾವುದೇ ಆಗಿರ್ಬೋದು, ಮಿತವಾಗಿ ಬಳಸೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಹಾಗೆ ಇಲ್ಲಿ ನಾನು ಬೆಳಗಿನ ತಿಂಡಿಗೋಸ್ಕರ ನವಣೆಯನ್ನು ಬಳಸ್ಕೊಂಡು ಕ್ಯಾಪ್ಸಿಕಮ್ ಬಾತ್ನ ಮಾಡ್ತಾಯಿದ್ದೀನಿ. ನವಣೆ ಅಂದರೆ ಫಾಕ್ಸ್ಟೈಲ್ ಮಿಲೆಟ್ಸು. ಇದ್ರ ಬೆನಿಫಿಟ್ಸು ನಿಮ್ಗೆ ಈಗಾಗಲೇ ತಿಳಿದಿರುತ್ತೆ. ಹಾಗೆ ಇಲ್ಲಿ ನಾನು ನವಣೆನ ಮೂರು ಗಂಟೆ ಕಾಲ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಮಾಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಈ ರೆಸಿಪಿನ ಮಾಡೋದು ತುಂಬಾ ಸುಲಭ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಕುಕ್ಕರ್ ಕಾದ ಮೇಲೆ ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೀಗ ಮಸಾಲೆಗಳನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಉದ್ದುದಾಗಿ ಹಚ್ಚಿಟ್ಟಿರೋ ಅಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಕ್ಯಾಪ್ಸಿಕಮ್ನ ಸೇರಿಸ್ಕೊತಾ ಇದ್ದೀನಿ, ದಪ್ಪ ಮೆಣಸಿಕಾಯಿನ. ಈಗ ಇದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಹಸಿ ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊನ ಹಚ್ಚಿಟ್ಕೊಂಡಿದ್ದೆ, ಅದು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದೂವರೆ ಸ್ಪೂನಷ್ಟು ವಾಂಗಿಬಾತ್ ಪೌಡರ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಎಲ್ಲನೂ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಬೆಂದಾದ ಮೇಲೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹುಣಸೆ ರಸನ ಸೇರಿಸ್ಕೊತಾ ಇದ್ದೀನಿ.
ಹಾಗೆ ಇಲ್ಲಿ ನಾನು ಒಂದು ಗ್ಲಾಸ್ ಅಳತೆಯಷ್ಟು ಮಾಡ್ತಿರೋದ್ರಿಂದ ಒಂದು ಗ್ಲಾಸ್ ನವಣೆ ತೊಗೊಂಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಎರಡು ಗ್ಲಾಸು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಕುದಿ ಬಂದ ಮೇಲೆ ನಾನು ನವಣೆನ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಒಮ್ಮೆ ಮಿಕ್ಸ್ ಮಾಡಿ ಮತ್ತೆ ಒಂದು ಕುದಿ ಬಂದ ಮೇಲೆ ಕೊತ್ತಂಬರಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಲಿಡ್ನ ಮುಚ್ಚಿ ಎರಡು ವಿಷಲ್ನ ಕೂಗಿಸ್ಕೊತೀನಿ. ನಿಜವಾಗ್ಲೂ ಇದು ತುಂಬಾ ಈಸಿಯಾಗಿರೋಂಥ ಹೆಲ್ತಿಯಾಗಿರೋಂಥ ಬ್ರೇಕ್ಫಾಸ್ಟು. ನೀವು ಒಮ್ಮೆ ಇದನ್ನು ಮನೇಲಿ ಟ್ರೈ ಮಾಡಿ, ಹಾಗೆ ನಿಮಗೆ ಹೇಗಿತ್ತು ಅಂತಲೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಈಗ ಒನ್ ಪಾಟ್ ರೆಸಿಪಿ ಥರ ಕ್ಯಾಪ್ಸಿಕಮ್ ಬಾತ್ ರೆಡಿಯಾಗಿದೆ. ಇದು ಇವತ್ತಿನ ನಮ್ಮ ಬ್ರೇಕ್ಫಾಸ್ಟ್ ಆಗಿತ್ತು. ಹಾಗೆ ನಾನಿಲ್ಲಿ ನನ್ನ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸಣ್ಣ ಪುಟ್ಟ ಮನೆ ಕೆಲಸಗಳನ್ನು ಕೂಡ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಅಂತ ಹೆಸರು ಕಾಳಿನ ಸಲಾಡ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ದಾಳಿಂಬೆ ಕೂಡ ಬಿಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಹೆಸರು ಕಾಳು ಸಲಾಡ್ ಮಾಡ್ತಿರೋದ್ರಿಂದ ನೈಟಲ್ಲಿ ನಾನು ಕಾಳನ್ನ ಮೊಳಕೆಗೋಸ್ಕರ ಕಟ್ಟಿಟ್ಟಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಈ ಹೆಸರು ಕಾಳಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಈಗ ಬಿಸಿಲಿರೋದ್ರಿಂದ ಈ ಕಾಳಿನ ಸಲಾಡು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಜೊತೆಗಿಲ್ಲಿ ನಾನು ಮಜ್ಜಿಗೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ನಾನು ಗಟ್ಟಿ ಮೊಸರನ್ನ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಅಗಸೆ ಮತ್ತು ಮೆಂತ್ಯ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ದೇಹಕ್ಕೆ ತಂಪಾದರೆ ಈ ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಅನ್ನೋದು ಡೈಜೆಷನ್ಗಾದರೂ ಆಗಿರ್ಬೋದು, ಡಯಾಬಿಟಿಕ್ ಪೇಷಂಟ್ಗಾದರೂ ಆಗಿರ್ಬೋದು, ಹಾಗೆ ಹಾರ್ಟ್ ಪ್ರಾಬ್ಲಮ್ ಇರೋವಂಥವ್ರಿಗಾದರೂ ಆಗಿರ್ಬೋದು, ತುಂಬಾ ಒಳ್ಳೆಯದು.
ನೆಕ್ಸ್ಟ್ ಇಲ್ಲಿ ನಾನು ಸಲಾಡ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹಸಿಯಾಗಿ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂಥವ್ರು ಈ ರೀತಿ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾಣಲಿ ಇಟ್ಟು ಬಾಣಲಿ ಕಾದ್ಮೇಲೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡು ಮೊಳಕೆ ಬಂದಿರೋಂಥ ಹೆಸರು ಕಾಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಜೊತೆಗಿಲ್ಲಿ ನಾನು ಸ್ವೀಟ್ ಕಾರ್ನ್ ಅನ್ನೋದು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ನಾನು ಒಂದು ಮೂರು ನಾಲ್ಕು ನಿಮಿಷ ಆ ಕಾಳಿನ ಜೊತೆನೇ ಬೇಯಿಸ್ಕೊತಾ ಇದ್ದೀನಿ. ಈಗ ಇದೊಂದು ಫಿಫ್ಟಿ ಪರ್ಸೆಂಟಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಹಾಗೆ ಇದು ನಾನು ತಣ್ಣಗಾದ ಮೇಲೆ ಸಣ್ಣದಾಗಿ ಹಚ್ಚಿಟ್ಟಿರೋಂಥ ಸೌತೆಕಾಯಿ, ತುರಿದಿಟ್ಟಿರೋಂಥ ಕ್ಯಾರೆಟು, ಸ್ವಲ್ಪ ದಾಳಿಂಬೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಮೆಣಸಿನ ಪುಡಿ, ಹಾಗೆ ಕೊತ್ತಂಬರಿನ ಕೂಡ ಸೇರಿಸ್ಕೊಂಡು ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಆಯಿಲ್ ಫ್ರೀಯಾಗಿ ಮಾಡಬೇಕು ಅಂದರೆ ಮೊಳಕೆ ಬರಿಸಿರುವಂಥ ಹೆಸರು ಕಾಳು ಹಾಗೆ ಸ್ವೀಟ್ ಕಾರ್ನು ಕೂಡ ಸ್ಟೀಮ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೊಬೋದು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ. ಇದೇ ಥರ ನಾವು ಡಿಫ್ ಡಿಫ್ರೆಂಟಾಗಿ ಕೂಡ ಟ್ರೈ ಮಾಡ್ಬೋದು. ಹಾಗೆ ನಾನು ನಿನ್ನೆ ಉಳಿದಿರೋಂಥ ಸಾಂಬಾರಿಗೆ ಕೆಂಪಕ್ಕಿ ರೈಸ್ ಮಾಡಿ ಈ ಸಲಾಡು ಮತ್ತು ಮಜ್ಜಿಗೆ ಜೊತೆಗೆ ನನ್ನ ಲಂಚ್ನ ಮುಗಿಸ್ಕೊಂಡೆ. ಹಾಗೆ ಊಟ ಎಲ್ಲ ಮುಗಿದ ಮೇಲೆ ನನ್ನ ಮಗನ್ನ ಒಂದು ರೌಂಡ್ ಮಲಗಿಸಿ ಎಬ್ಬಿಸಿ ಅವನ ಜೊತೆಗೆ ಒಂದು ಬರ್ಡೇ ಪಾರ್ಟಿಗೆ ಹೋಗೋ ಪ್ಲ್ಯಾನ್ ಇತ್ತು. ಹಾಗಾಗಿ ಒಂದು ರೌಂಡ್ ನಿದ್ದೆ ಮುಗಿದ ಮೇಲೆ ನಾವು ಬರ್ಡೇ ಪಾರ್ಟಿಗೆ ಅಂತ ರೆಡಿ ಆದ್ವಿ. ನಾವು, ನಮ್ಮ ಮನೆಯವರು, ನನ್ನ ಮಗ ಮೂರು ಜನ ಎ ಬಿ ಸಿ ಕಿಡ್ಸ್ ವರ್ಲ್ಡ್ಗೆ ಹೋಗಿದ್ವಿ ಒಂದು ಗಿಫ್ಟ್ನ ಶಾಪ್ ಮಾಡೋಣ ಅಂತ. ಆದರೆ ಎಲ್ಲೇ ಹೋದರೂ ಮಕ್ಳ ವಿಷಯ ಗೊತ್ತಲ್ಲ, ಒಂದು ರೌಂಡ್ ಎಲ್ಲ ರೌಂಡ್ ಹೊಡ್ಕೊಂಡು ಅವನು ಬೇಕಾಗಿರೋ ಅಂಥ ಒಂದು ಟಾಯ್ನು ರೆಡಿ ಮಾಡಿಕೊಂಡು ಬಿಲ್ ಮಾಡಿಸೋದಕ್ಕೆ ರೆಡಿ ಆಗಿಬಿಟ್ಟ. ಮತ್ತು ಇಲ್ಲಿ ನಾನು ಯಾವುದೇ ಥರ ಬರ್ಡೇದು ವೀಡಿಯೋನ ಮಾಡ್ಕೊಂಡಿಲ್ಲ, because ಅವ್ರಿಗೂ ಕೂಡ ಪ್ರೈವಸಿ ಅನ್ನೋದು ಇರುತ್ತಲ್ಲ, ಅದಕ್ಕೋಸ್ಕರ.
ಚಾರ್ಜ್ ಹಾಕಿದ್ರೆ ಸಾಕು.
ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.